Hi friends, welcome back to RG Tailoring class. ಇವತ್ತು ಏನು ವಿಡಿಯೋ ಅಂತಂದರೆ, ನನಗೆ ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನಾಡ್ದು ಅಕ್ಷಯ ತೃತೀಯ ಇರೋದ್ರಿಂದ ಮೇಡಮ್ ನಾವು ಮಿಷನ್ ತಗೋಬೇಕು, ಅವತ್ತು ತಗೊಳ್ಳೋದಾ ಅಂತ ಹೇಳ್ಬಿಟ್ಟು ಕೇಳಿದ್ರು. ಒಬ್ಬರು ಕೇಳಿದರು ನನಗೆ, ಮಾಲಾವತಿ ಅಂತ ಹೇಳ್ಬಿಟ್ಟು. ಅವರಿಗೆ ನಾನು ಹೇಳಿದ್ದೆ. ಅದೇ ರೀತಿನೇ ನಂಗೆ ನಿನ್ನೆ ಮತ್ತು ಮೊನ್ನೆಯಿಂದ ಕಾಲ್ಗಳು ಬರ್ತಾ ಇದ್ವು. ಅಂದರೆ ನಾವು ಅಕ್ಷಯ ತೃತೀಯಗೆ, ಬಸವ ಜಯಂತಿಗೆ ಹೊಸ ಮಿಷನ್ ತಗೊಳ್ತೀವಿ, ತಗೊಂಡ್ರೆ ಪರವಾಗಿಲ್ವಾ, ಚೆನ್ನಾಗಿದೆಯಾ ಅಂತೇಳಿ. ಅಕ್ಷಯ ತೃತೀಯ ಅಂತಂದರೆ ಹೆಚ್ಚೆಚ್ಚು ಆಗೋದು, ಅಂದರೆ ಅಭಿವೃದ್ಧಿ ಆಗೋದು ಅಂತಲೇ ಆಗುತ್ತೆ. ಆದ್ದರಿಂದ ನೀವು ಗೋಲ್ಡೇ ತಗೊಬೇಕು ಅಂತಿಲ್ಲ, ಅದ್ರ ಬದಲಿಗೆ ನೀವು tailoring ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಾವು ಒಂದು ಮಿಷನ್, tailoring ಮಿಷನ್ ತಂದ್ವಿ ಅಂದರೆ ಅದರಲ್ಲಿ ನಾವು ದುಡಿತೀವಿ, ನಮಗೆ ಹೆಚ್ಚೆಚ್ಚು ಪ್ರಗತಿ ಆಗಬೇಕು, ನಾವು ಹೆಚ್ಚೆಚ್ಚು ಬಟ್ಟೆಗಳು ಬರಬೇಕು, ಹೆಚ್ಚೆಚ್ಚು ಬಟ್ಟೆ ಹೊಲಿಬೇಕು, ದಿನ ದಿನ ದಿನಕ್ಕೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ನೀವು ಅಕ್ಷಯ ತೃತೀಯಗೆ ಏನಾದ್ರು ತರಬೇಕು ಅಂತ ಅಂದ್ಕೊಂಡಿದ್ರೆ ತನ್ನಿ, ತುಂಬಾ ಒಳ್ಳೇದಿದೆ. ಅದು ಯಾವ ಟೈಮಲ್ಲಿ ತರಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಬಂಗಾರ ತಗೊಳ್ಳೋದು, ಬೆಳ್ಳಿ ಬಂಗಾರಗಳನ್ನು ತಗೋಬೇಕು, ಖರೀದಿ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ತಪ್ಪೇನಿಲ್ಲ, ಬಂಗಾರ ಅಂದರೆ ಲಕ್ಷ್ಮಿನೇ. ಅಂದರೆ ನಾವು ಅವತ್ತು ಒಂದು ಚಿಕ್ಕ ಮೂಗ್ಬಟ್ಟು ತಂದರೂ ಜಾಸ್ತಿ ಅಂದರೆ ನಾವು ತುಂಬ ತುಂಬ ಬಂಗಾರಗಳನ್ನು ತಗೊಳ್ತೀವಿ, ಒಳ್ಳೇದಾಗತ್ತೆ. ನಮ್ಮ ಮನೆಗೆ ಒಂದು ಬಂಗಾರ ಅವತ್ತಿನ ದಿವಸ ನಮ್ಮ ಮನೆ ಒಳಗೆ ಬಂದರೆ ತುಂಬಾ ಒಳ್ಳೇದಾಗತ್ತೆ, ಲಕ್ಷ್ಮಿನೇ ಬಂದಂಗಾಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ನಂಬಿಕೆ. ಅವತ್ತು ಹಬ್ಬ ಥರನೇ ಪೂಜೆಗಳೆಲ್ಲ ಮಾಡಿಬಿಟ್ಟು, ಹಬ್ಬ ಥರನೇ ಮಾಡಿಬಿಟ್ಟು ದುಡ್ಡು ತುಂಬ ಇರುವಂಥವ್ರು, ಸೇವಿಂಗ್ ಮಾಡಿರುವಂಥವ್ರು ಅವತ್ತಿನ ದಿವಸನೇ ನೋಡಿಬಿಟ್ಟು ಬಂಗಾರಗಳನ್ನ ತಗೊಳ್ತಾರೆ. ಅದನ್ನು ತುಂಬ ಜನ ಪಾಲಿಸ್ತಾರೆ, ಕೆಲವರು ಪಾಲಿಸಲ್ಲ. ಕೆಲವರು ಹೇಗಂದರೆ, ಪಕ್ಕದ ಮನೆಯವ್ರು ತಗೊಳ್ತಾ ಇದ್ದಾಳೆ, ನಾನು ಸಹಿತ ಸಾಲ ಮಾಡಾದರೂ ಬಂಗಾರನ ತಗೋಬೇಕು, ಏನಾದರೂ ತಗೋಬೇಕು ಅಂತ ಹೇಳ್ಬಿಟ್ಟು ಕೆಲವರು ಸಾಲ ಮಾಡೆಲ್ಲ ತಗೊಳ್ತಾರೆ. ಸಾಲ ಮಾಡೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ನಾವು ವರ್ಷ ಪೂರ್ತಿ ಸೇವಿಂಗ್ಸ್ ಏನೋ ಸೇವಿಂಗ್ಸ್ ಮಾಡಿರ್ತೀವಿ, ಅದರಲ್ಲಿ ನಾವು ಇವತ್ತು ಅಕ್ಷಯ ತೃತೀಯ ದಿನ ಅಂದರೆ ಬಸವ ಜಯಂತಿ ದಿನ ಇವತ್ತು ನಾವು ತಗೊಳ್ಳೋಣ, ವರ್ಷದ ಇಡೀ ಕಾದಿರ್ತಾರೆ, ಈ ಟೈಮಲ್ಲಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಳ್ತಾರೆ. ಅದು ತುಂಬಾ ಒಳ್ಳೇದು, ಏನೂ ಪರವಾಗಿಲ್ಲ. ಅಂದರೆ ನಾವು ಸೇವಿಂಗ್ಸ್ ಮಾಡಿರ್ತೀವೋ ಇಲ್ಲ ಮನೆಯವ್ರು ಕೊಡಿಸ್ತಾರೋ ತಗೊಳ್ತೀವಿ. ಅದೇ ನಾವು ಇಲ್ಲ ಪಕ್ಕದ ಮನೆಯವ್ಳು ತಂದು ನೆಕ್ಲೆಸ್ ತಂದು ನಾನು ದೊಡ್ಡ ಹಾರನೇ ತರಬೇಕು, ಲಾಂಗ್ ನೆಕ್ಲೆಸ್ಸೇ ತರಬೇಕು ಅಂತ ಹೇಳ್ಬಿಟ್ಟು 10% 20% ಬಡ್ಡಿಗೆಲ್ಲ ಸಾಲ ತಗೊಂಡ್ಬಿಟ್ಟು ನೀವು ಬಂಗಾರ ತಂದರೆ ಅದ್ರ ನಮಗೆ ಲಕ್ಷ್ಮಿ ಬರೋದಿಲ್ಲ. ಅದ್ರ ಬದಲು ನಮಗೆ ದಿನ ಟೆನ್ಷನ್, ಸಾಲ ಕಟ್ಟಬೇಕಲ್ಲ ಅನ್ನೋ ಟೆನ್ಷನ್ನು, ಸಾಲನೂ ಕಟ್ಟಕ್ಕಾಗದೆ ಬಡ್ಡಿನೂ ಕಟ್ಟಕ್ಕಾಗದೆ ನೆಕ್ಸ್ಟ್ ವರ್ಷ ಆ ಬಂಗಾರನೂ ನಾವು ಅಡಮಾನ ಇಟ್ಟಿರ್ತೀವಿ. ಆ ರೀತಿ ಎಲ್ಲ ಮಾಡಬೇಡಿ. ನಿಮಗೆ ಬಂಗಾರ ತಗೊಳ್ಳೋದಕ್ಕೆ ಆಗಲಿಲ್ಲ ಅಂದ್ರೂ ಬೇಜಾರ ಮಾಡ್ಕೊಬೇಡಿ. ನಿಮ್ಮ ಮನೆಯಲ್ಲಿ ಇರೋ ಅಂಥ ಬಂಗಾರ, ನಿಮ್ಮ ಹತ್ರ ಏನಿದೆ, ಒಂದು ಚಿಕ್ಕ ಉಂಗುರ ಇದೆಯೋ, ಚಿಕ್ಕದೊಂದು ಪೆಂಡೆಂಟ್ ಇದೆಯಾ, ಒಂದು ಲಕ್ಷ್ಮಿ ಪೆಂಡೆಂಟ್ ಏನಿದೆ, ಒಂದು ಮೂಗ್ಬಟ್ಟು ಇದೆಯೋ, ಇಯರಿಂಗ್ಸ್ ಇದೆಯೋ, ಅದನ್ನು ನೀವು ನಿಮ್ಮ ಮನೇಲಿ ಕಳ್ಸೋಕ್ಕೆ, ಅಂದರೆ ಕಳಸ ಇಲ್ದ್ರೂ ಪರವಾಗಿಲ್ಲ, ದೇವ್ರ ಹತ್ರ ಇಟ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಒಳ್ಳೆ ಶುದ್ಧ ನೀರಲ್ಲಿ ತೊಳೆದ್ಬಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ಅಮ್ಮನ ಬಾರಮ್ಮ ನಮ್ಮನೆಗೆ, ನಾವು ನೆಕ್ಸ್ಟ್ ಇಯರು ತುಂಬ ನಮಗೂ ಸಹ ತಗೊಳ್ಳೋ ಥರ ಅನುಕೂಲ ಮಾಡಿಕೊಡು ಅಂತ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದ್ರಗಿಂತ ಬೇರೆ ಏನೂ ಇಲ್ಲ. ಅದೇ ನಾವು ಇಲ್ಲ ನಾವು ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಮನೆಯವರಿಗೆ ಟೆನ್ಷನ್ ಕೊಡಿದ್ರೆ ಕೊಡಿಸಿ ಕೊಡಿಸಿ, ಅವ್ರ ಪಾಪ ನನ್ನ ಹೆಂಡತಿ ಅಳ್ತಾ ಇದ್ದಾಳೆ, ಊಟ ಬಿಟ್ಟಿದ್ದಾಳೆ, ಅಕ್ಷಯ ತೃತೀಯಕ್ಕೆ ಬಂಗಾರ ತಗೋಬೇಕಂತೆ ಅಂತ ಹೇಳ್ಬಿಟ್ಟು ಇನ್ನೆಲ್ಲೋ ಸಾಲ ಮಾಡಿ ಇನ್ನೇನೋ ಮಾಡಿಬಿಟ್ಟು ತಂದು ಕೊಟ್ಟು ಸುಮ್ಮನೆ ತೊಂದರೆ ತಗೊಳ್ಳೋದಕ್ಕಿಂತ ಅಕ್ಷಯ ತೃತೀಯ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಹತ್ರ ಏನು ಬಂಗಾರ ಇರುತ್ತೋ ಅದನ್ನು ನೀವು ಒಳ್ಳೆ ರೀತಿಯಲ್ಲಿ ತೊಳೆದ್ಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ದೇವರಿಗೆ ಚೆನ್ನಾಗಿ ಪೂಜೆ ಮಾಡಿ, ಒಂದು ಸ್ವೀಟ್ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ತಿಂದ್ರೂ ಸಹಿತ ಅಕ್ಷಯ ತೃತೀಯ ಆಗುತ್ತೆ. ಇಲ್ಲ ನನ್ನ ಹತ್ರ ಇಲ್ಲ, ನಾನು ಏನಾದರೂ ಒಂದು ತರಬೇಕು ಅಂದ್ರೆ ನಿಮ್ಮ ಮನೆಗೆ ಯಾವುದಾದ್ರೂ ಒಂದು ಹೊಸ ವಸ್ತುಗಳನ್ನು ನೀವು ತರಬೇಕು ಅಂತ ಇದ್ರೆ ಆ ದಿನ ತನ್ನಿ. ಎಕ್ಸಾಂಪಲ್, ಈಗ ನನಗೆ ಫೋನ್ ಮಾಡಿ ಕೇಳಿರೋರ್ ಥರ ಮಿಷನ್ ತಗೊಬೋದಾ, ನಾನು ಹೊಸ ಮಿಷನ್ ತಗೋಬೇಕು ಅಂತ ಇದ್ದೀನಿ, ಇದು ಅಕ್ಷಯ ತೃತೀಯ ದಿನ ತಗೊಳ್ತೀನಿ, ತಗೋಬೋದಾ ಅಂತ ಹೇಳಿ ಕೇಳಿದ್ರು. ಹಾಂ ಆಯಿತು, ಪರವಾಗಿಲ್ಲ, ನೀವು ತಗೋಬೋದು. ಅಂದರೆ ನಾವು tailoring ಮಿಷನಲ್ಲೇ ಕೆಲಸ ಮಾಡೋದ್ರಿಂದ ಲಕ್ಷ್ಮೀ ರೂಪವಾಗಿ ಅದು ನಮ್ಮ ಅಂಗಡಿಗೋ ನಮ್ಮ ಮನೆಗೋ ಬರೋದ್ರಿಂದ ನಮ್ಗೆ ಇನ್ನೂ ತುಂಬಾ ಅನುಕೂಲ ಆಗ್ಬೋದು. ನೆಕ್ಸ್ಟ್ ವರ್ಷ ನಾವು ಕೆಲಸ ಮಾಡಿರೋ ದುಡ್ಡನ್ನೇ ಉಳಿಸ್ಬಿಟ್ಟು ನಾವು ಬಂಗಾರನ ತಗೋಬೋದಲ್ವಾ. ಹಾಗಾಗಿ ಏನು ತೊಂದರೆ ಇಲ್ಲ, ತಗೊಳ್ಳಿ. ತಗೊಳ್ಳೋದಾದರೆ ನೀವು ಬುಧವಾರ 30 ಬಂದಿರೋದ್ರಿಂದ ಅಕ್ಷಯ ತೃತೀಯ ಮಧ್ಯಾಹ್ನ 1ರಿಂದ ಸಂಜೆ 4 ಗಂಟೆವರೆಗೂ ಒಳ್ಳೆ ಟೈಮ್ ಇದೆ. ಹಾಗೆ ನೀವು ಏನಾದರೂ ಅದಕ್ಕಿಂತ ಮುಂಚೆ ಸೋಮವಾರ ಭಾನುವಾರ ನೀವೇನಾದರೂ ಮಿಷನ್ ತಗೊಳ್ತೀರಾ ಅಂದರೆ, ಭಾನುವಾರ ಅಮಾವಾಸ್ಯೆ ಆಗುತ್ತೆ ನಾಳೆ, ಸೋಮವಾರ ತಗೊಳ್ತೀರಾ ಅಂತ ಅಂದರೆ ನೀವು ಆ ಮಿಷನ್ನ ನೀಟಾಗಿ ಮಂಗಳವಾರ ಏನು ಮಾಡೋಕೆ ಹೋಗ್ಬೇಡಿ, ಬುಧವಾರ ಅಕ್ಷಯ ತೃತೀಯ ದಿನ ನೀಟಾಗಿ ಒರೆಸ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ನೀವು ಅವತ್ತು ಅಂದರೆ ಸ್ವಲ್ಪ ಸ್ಟಾರ್ಟ್ ಹೊಲಿದು ಇಡ್ಬೋದು, ಅದು ಸಹಿತ ತುಂಬ ಒಳ್ಳೇದಾಗುತ್ತೆ. ಹಾಗೇನಾದರೂ ನೀವು ಸೋಮವಾರನೇ ಮಿಷನ್ ತಂದಿದ್ದೀರಾ, ಒಂದೆರಡು ದಿನ ಮುಂಚೆನೇ ಮಿಷನ್ ತಂದಿದ್ದೀರಾ ಅಂತಂದರೆ ಅಕ್ಷಯ ತೃತೀಯ ದಿನ ನೀವು ಒಳ್ಳೆ ರೀತಿಯಲ್ಲಿ ಹೊಸ ಮಿಷನ್ಗೆ ಪೂಜೆ ಮಾಡಿಬಿಟ್ಟು ಬಟ್ಟೆನ ಹೊಲಿಯೋದು ಸಹಿತ ತುಂಬಾ ಒಳ್ಳೇದಾಗತ್ತೆ. ಅದು ಇಲ್ಲ ನಾವು ಅವತ್ತಿನ ದಿವಸನೇ ತರ್ತೀವಿ ಅಂತ ಇದ್ರು, ನಾನು ಅಷ್ಟೇ ಮೊದಲೆಲ್ಲ ಅಕ್ಷಯ ತೃತೀಯ ಅಂತಂದರೆ ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಿ ನಾನು ಅಕ್ಷಯ ತೃತೀಯ ದಿನ ಇಡೀ ದಿನದಲ್ಲಿ ಯಾವುದೋ ಅಂತಂದರೆ ಒಳ್ಳೆ ಟೈಮ್ ಇರುತ್ತಲ್ವ, ಆ ಟೈಮಲ್ಲಿ ಹೋಗ್ಬಿಟ್ಟು ಬಂಗಾರನ ತಗೊಳ್ತಿದ್ದೆ. ಅಂದರೆ ನಾನು ಯಾವುದೇ ಥರ ಸಾಲಗಳನ್ನು ಮಾಡಿಬಿಟ್ಟು ಎಲ್ಲ ತಗೊಳ್ತಿರ್ಲಿಲ್ಲ. ನಾನು ವರ್ಷ ಪೂರ್ತಿ ಸೇವಿಂಗ್ಸ್ ಮಾಡ್ತಾ ಇದ್ನಲ್ವ, ಅದನ್ನು ನಾನು ಅಕ್ಷಯ ತೃತೀಯ ಟೈಮಲ್ಲಿ ತೆಗೆದುಬಿಟ್ಟು ನಾನು ಅಲ್ಲಿ ಬಂಗಾರ ತಗೊಳ್ತಿದ್ದೆ. ಅಂದರೆ ನಿಜವಾಗ್ಲೂ ಹೌದು, ಅಕ್ಷಯ ತೃತೀಯ ದಿನ ನಾನು ಫಸ್ಟು ಟೈಮಲ್ಲಿ ಒಂದು ಉಂಗುರ ತಗೊಂಡಿದ್ದೆ, ಅದು ತುಂಬ ವರ್ಷಗಳ ಹಿಂದೆ ತುಂಬಾ ಬಂಗಾರ ತಗೊಳಂಗಾಯ್ತು. ಯಾರಿಗಾದ್ರೂ ಸಾಧ್ಯ ಆದರೆ ನೀವು ಸೇವಿಂಗ್ಸ್ ಮಾಡಿ ಇಟ್ಟಿರೋ ದುಡ್ಡಲ್ಲಿ ಅಕ್ಷಯ ತೃತೀಯ ನಾಡ್ದು ಬುಧವಾರ ಇದೆಯಲ್ವಾ, ನೀವು ತಗೊಳ್ಳಿ. ಸಾಧ್ಯ ಆಗಲಿಲ್ಲ ಅಂದರೆ ಸಾಲ ಮಾಡಿ ಎಲ್ಲ ತಗೊಳಕ್ ಹೋಗ್ಬೇಡಿ. ಇಲ್ಲ ಅಂತಂದರೆ ಮನೆಯವರಿಗೆಲ್ಲ, ಮನೆಯವರು ಅಂದರೆ ಹಸ್ಬೆಂಡಿಗೆ ಇಲ್ಲ ನಾನು ಕೊಡಿಸ್ಲೇಬೇಕು ಅಂತ ಹತ್ತು ಕರೆದು ಊಟ ಬಿಟ್ಟು ಈ ರೀತಿ ಎಲ್ಲ ಮಾಡಬೇಡಿ. ಪಕ್ಕದ ಮನೆಯವ್ರು ತಗೊಂಡ್ರು ಅಂತ ನಾವು ತಗೊಂಡು ಅವ್ರು ಏನು ಮಾಡ್ತಾರೆ ಅಂತ ನಾವು ಮಾಡಕ್ ಹೋದ್ರೆ ಸುಮ್ಮನೆ ಸಮಸ್ಯೆಯಲ್ಲಿ ಸಿಕ್ಕಾಕೋಬೇಕಾಗತ್ತೆ. ಅದ್ರ ಬದಲು ನೀವು ನಿಮ್ಮ ಮನೆಗೆ ಹೊಸ ವಸ್ತುಗಳು ಏನೇ ಇದ್ರೂ ತಗೊಬರ್ಬೋದು. ನೋಡಿ, ಬೇಕಾದ್ರೆ ಅಕ್ಷಯ ತೃತೀಯ ದಿನ ಗೃಹ ಪ್ರವೇಶ ಮಾಡ್ತಾರೆ, ಮದುವೆಗಳು ಮಾಡ್ತಾರೆ, ಒಳ್ಳೊಳ್ಳೆ ಫಂಕ್ಷನ್ಗಳನ್ನು ಮಾಡ್ತಾರೆ. ಹಾಗಾಗಿ ನೀವು ಶುಭ ಕಾರ್ಯಕ್ಕೆ ಯಾವುದೇ ಒಳ್ಳೆ ಫಂಕ್ಷನ್ ಮಾಡಿದ್ರು ತುಂಬ ಒಳ್ಳೇದಾಗತ್ತೆ. ಏನೇ ಮನೆಗೆ ಒಳ್ಳೇದು ವಸ್ತುಗಳನ್ನ ತಂದರೂ ಸಹಿತ ತುಂಬಾನೇ ಒಳ್ಳೇದಾಗತ್ತೆ. ಅದರಲ್ಲೂ ಸಹಿತ ನಾನು ಒಂದು ಎಷ್ಟು ವರ್ಷ ಅಂತಂದರೆ ಒಂದು 10 ವರ್ಷದ ಹಿಂದೆ ಇದೇ ಅಕ್ಷಯ ತೃತೀಯ ದಿನ ಕುಬೇರ ಲಕ್ಷ್ಮಿ ಫೋಟೋನ ತಂದಿದ್ದೆ. ಅದು ನನಗೆ ತುಂಬಾ ಒಳ್ಳೇದಾಗಿತ್ತು. ಹಾಗೆಯೇ ನಿಮ್ಗೆ ಏನಾದರೂ ಏನೂ ತರೋಕ್ಕಾಗಲಿಲ್ಲ ಅಂತಂದರೆ ನೀವು ಈ ರೀತಿ ಮಾಡ್ಬೋದು. ಏನು ಅಂದರೆ ನೀವು ಸೇವಿಂಗ್ಸ್ ಮಾಡಿರೋ ದುಡ್ಡಲ್ಲಾಗಿರ್ಬೋದು, ಚಿಕ್ಕದು ಲಕ್ಷ್ಮೀ ಮೂರ್ತಿ ಆಗಿರ್ಬೋದು, ಗಣಪತಿ ಮೂರ್ತಿ ಆಗಿರ್ಬೋದು, ಈ ಅಕ್ಷಯ ತೃತೀಯಕ್ಕೆ ತರ್ಬೋದು. ನಾನು ಸಹಿತ ಒಂದು ವರ್ಷ ನನಗೆ ಗೋಲ್ಡ್ ತಗೊಳ್ಳೋದಕ್ಕಾಗಿರ್ಲಿಲ್ಲ. ಯಾಕಂದರೆ ಈಗ ಒಂದು ನನಗೆ 2-3 ವರ್ಷದಿಂದ ಮಕ್ಕಳ ಎಜುಕೇಷನ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಹೋಗ್ತಿರೋದ್ರಿಂದ ನನಗೆ ಗೋಲ್ಡು ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಮೊದಲೆಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ, ಗೋಲ್ಡ್ ಶಾಪಲ್ಲಿ, ಅಂದರೆ ಈಗ 2 ವರ್ಷ ಆಯಿತು ನಾನು ಗೋಲ್ಡ್ ಶಾಪಲ್ಲಿ ಅಮೌಂಟನ್ನು ಕಟ್ತಾ ಇಲ್ಲ. ಹೀಗೇನೆ ನನ್ನ ಹತ್ರ ಸಿಕ್ಕಿದಾಗ ಕಟ್ಟೋದಕ್ಕೋಸ್ಕರ ಒಂದು ಬುಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಮಗೆ ಯಾವಾಗ ನಂಗೆ ದುಡ್ಡು ಸಿಗುತ್ತೋ ಆವಾಗ ಹೋಗ್ಬಿಟ್ಟು ಕಟ್ತೀನಿ. ಅದು ಈ ಸಲ ಏನು ನಾನು ಆ ಬುಕ್ಕಲ್ಲಿ ಕಟ್ಟಿರೋ ದುಡ್ಡಲ್ಲಿ ಏನು ಗೋಲ್ಡನ್ನು ತಗೊಳ್ತಾ ಇಲ್ಲ, ನೆಕ್ಸ್ಟ್ ಇಯರ್ ನೋಡ್ತೀನಿ. ಆದರೆ ನಾನು ನಮ್ಮನೇಲಿರೋ ಅಂದರೆ ಕಾಯಿ ಮತ್ತು ಕಳಸನೆಲ್ಲ ಇಡ್ತೀವಲ್ವ ದೇವ್ರ ರೂಮಲ್ಲಿ, ಆ ದೇವರಿಗೆ ನಾನು ಈಗ ಸದ್ಯಕ್ಕೆ ನಾನು ಅರಶಿನ ಕೊಂಬಿನ ತಾಳಿ ಮಾಡಿ ಹಾಕಿದ್ದೀನಿ ದೇವರಿಗೆ. ಅದಕ್ಕೆ ನಾನು ಒಂದು ಬಂಗಾರದ ತಾಳಿ ತರಬೇಕು ಚಿಕ್ಕದು ಅಂತ ಹೇಳ್ಬಿಟ್ಟು ತುಂಬ ಟೈಮಿಂದ ಸೇವಿಂಗ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಕಾಯಿನ್ಗಳನ್ನೇ ಒಟ್ಟಾಕ್ತಾ ಇದ್ದೀನಿ. ಅದೆಲ್ಲ ಕಾಯಿನೂ ಎಣಿಸ್ಬಿಟ್ಟು ಅದನ್ನು ನಾನು ಒಂದು ಅಂಗಡಿಗೆ ಏನಾದರೂ ಕೊಟ್ಬಿಟ್ಟು ಅದರಲ್ಲಿ ನಾನು ನೋಟನ್ನು ತಗೊಂಡು ಅದಕ್ಕೆ ಇನ್ನು ಎಕ್ಸ್ಟ್ರಾ ಎಷ್ಟು ದುಡ್ಡು ಹಾಕಬೇಕು ನೋಡಿಬಿಟ್ಟು ಕಳಸಕ್ಕೆ ಹಾಕೋದಕ್ಕೆ ತಾಳಿನ ತರಬೇಕು ಲಕ್ಷ್ಮಿಗೆ, ಲಕ್ಷ್ಮಿ ಕಳಸಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ಈ ಥರನೂ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ನಿಮಗೆ ಒಂದು ಚಿಕ್ಕ ಮೂಗ್ಬಟ್ಟು, ಇಯರಿಂಗ್ಸು, ಈಗೆಲ್ಲ ಬಂಗಾರದ ರೇಟು ಕೇಳಿದ್ರೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಎಲ್ಲೂ ಸಾಲ ಮಾಡಿ ಮತ್ತಿನ್ನೇನೋ ಮಾಡಿ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಸೇವಿಂಗ್ಸ್ ಇದ್ದರೆ ತಗೊಳ್ಳಿ. ಹಾಗೆ ಮತ್ತೆ ಹಳೆಯ ಬಂಗಾರನ ಕೊಟ್ಬಿಟ್ಟು ಹೊಸ ಬಂಗಾರ ಹತ್ರ ಆ ರೀತಿನೂ ಮಾಡಬೇಡಿ. ಅಕ್ಷಯ ತೃತೀಯಕ್ಕೆ ನೀವು ಏನು ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ಅಥವಾ ಮನೆಯವರು ಹಸ್ಬೆಂಡ್ ಕೊಡಿಸ್ತೀನಿ ಅಂದರೆ ಖುಷಿಯಿಂದ ಹೋಗಿ ತನ್ನಿ. ಹಾಗೆ ಮತ್ತೊಂದು, ಬಂಗಾರ ತರುವಾಗ ನೀವು ಎಷ್ಟು ಕೆಜಿಗಟ್ಟಲೆ ಬಂಗಾರ ತಂದ್ರೂ ಸ್ವಲ್ಪನಾದರೂ 1 ಗ್ರಾಮ್ ಅಥವಾ ಒಂದು ಸ್ವಲ್ಪನಾದರೂ ಬೆಳ್ಳಿನ ಜೊತೆಗೆ ತರಬೇಕಂತೆ. ಆಗ ನಾವು ತುಂಬಾನೇ ಹೆಚ್ಚೆಚ್ಚು ಬಂಗಾರಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಬಂಗಾರ ತರೋದಕ್ಕೆ ಹೋಗ್ತಾರೆ, ಅಂದರೆ ಬರೀ ಬಂಗಾರನೇ ತಗೊಬರ್ತಾರೆ. ಯಾವತ್ತೂ ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ನೀವು ಬಂಗಾರ ತಗೊಂಡ ತಕ್ಷಣ ಅದ್ರ ಜೊತೆಗೆ ಬೆಳ್ಳಿನೂ ಸ್ವಲ್ಪ ತಗೊಂಡ್ಬನ್ನಿ. ಚಿಕ್ಕದಾಗಿ ಬೆಳ್ಳಿ ಮೂರ್ತಿ, ಇಲ್ಲಾಂದರೆ ಬೆಳ್ಳಿದೇನೇ ಒಂದು ದೀಪ ಆಗಿರ್ಬೋದು, ಬೌಲ್ ಆಗಿರ್ಬೋದು, ನಿಮ್ಮ ಪೂಜೆ ಸಾಮಗ್ರಿಗೆ ಏನಾದರೂ ಸಹಿತ ಬಂಗಾರ ಎಷ್ಟೇ ತಂದರೂ ಅದ್ರ ಜೊತೆಗೆ ಸ್ವಲ್ಪನಾದರೂ ಬೆಳ್ಳಿ ತಗೊಂಡು ಬನ್ನಿ. ಹಾಗೆ ಬಂಗಾರ ತರುವಾಗ ಇನ್ನೂ ಹಾಗೇನೆ ಟೈಲರ್ಸ್ಗಳೆಲ್ಲ ಈ ವಿಡಿಯೋ ನೋಡೋದ್ರಿಂದ ನಾನು ಓವರ್ಲಾಕ್ ಮಿಷನ್ ತಗೋಬೇಕು, ಇಲ್ಲ ಎಂಬ್ರಾಯ್ಡ್ರಿ ಮಿಷನ್ ತಗೋಬೇಕು, ಇಲ್ಲ ಜಾಕ್ ಮಿಷನ್ ತಗೋಬೇಕು, ಹಾಗೆ ನಾನು ಹೊಸ tailoring ಶಾಪ್ ಮಾಡಬೇಕು. ಈಗ ತುಂಬ ಜನಕ್ಕೆ ಆಸೆ ಇರುತ್ತೆ ನಾನು tailoring ಶಾಪ್ ಮಾಡಬೇಕು, ಅದನ್ನು ನಾನು ನಾಡ್ದು ಅಕ್ಷಯ ತೃತೀಯಕ್ಕೆ ಬಸವ ಜಯಂತಿಗೆ ಮಾಡ್ಬೋದಂತ. ನಿಜವಾಗ್ಲೂ ಖಂಡಿತವಾಗ್ಲೂ ಮಾಡಿ, ತುಂಬಾ ಒಳ್ಳೇದಿದೆ. ಹೆಂಗಂದರೆ ನೀವು ಅವತ್ತಿನ ದಿವಸ ಶಾಪ್ ಓಪನ್ ಇದ್ದರೆ ನೀವು ಅವತ್ತಿನ ದಿವಸ ನಿಮ್ಮ ಹೊಸ ಒಂದು ಮಿಷನ್ ತರೋದಾಗಲಿ, ಇರೋ ಮಿಷನನ್ನೇ ಒಂದು ಅಂಗಡಿ, ಹೊಸ ಅಂಗಡಿ ಓಪನ್ ಮಾಡೋದಾದರೆ ತುಂಬಾ ಒಳ್ಳೇದಿದೆ. ಈ ಮನೆಗೆ ನೀವು tailoring ಮಾಡ್ತೀರಾ ಅಂತಂದ್ರೂ ಸಹಿತ ನಿಮ್ಗೆ ಏನಾದರೂ ಆಸೆ ಇದ್ರೂ ತೊಗೊಬರ್ಬೋದು. ಅದರಲ್ಲಿ ನೀವು ಮನೆಗೆ ಬಂಗಾರನೇ ತರಬೇಕು ಅಂತಿಲ್ಲ, ಅಭಿವೃದ್ಧಿ ಆಗುವಂತಹ ಯಾವ ವಸ್ತುಗಳನ್ನಾದರೂ ತರ್ಬೋದು. ಹೋಗ್ಲಿ, ನನಗೆ ಏನಕ್ಕೂ ಸಾಧ್ಯ ಇಲ್ಲಪ್ಪ, ನನಗೆ ತುಂಬಾ ಪ್ರಾಬ್ಲಮ್ಸ್ ಇದೆ, ಏನೂ ತರೋಕ್ಕಾಗಲ್ಲ ಅಂತಂದರೆ ನೀವು ಅವತ್ತು 1 ಕೆಜಿ ಅಕ್ಕಿನಾದರೂ ತನ್ನಿ, ಅದು ನಿಜವಾಗ್ಲೂ ಇನ್ನೂ ಲಕ್ಷ್ಮೀ ಸ್ವರೂಪದಲ್ಲಿ ಬರುತ್ತೆ. ಒಳ್ಳೆ ರೀತಿಯಲ್ಲಿ ನಿಮ್ಮ ಮನೇಲಿರುವಂಥ ವಸ್ತುಗಳಲ್ಲಿ ನೀವು ಲಕ್ಷ್ಮೀ ಕಳಸಕ್ಕೆ ಪೂಜೆ ಮಾಡಿ. ನಾನು ಈ ಸರಿ ತಗೊಂಡು ಬಂದರೆ ನಾನು ತೋರಿಸ್ತೀನಿ. ಮತ್ತೆ ಹೇಗಂತಂದರೆ, ನಾವೀಗ ಅಕ್ಷಯ ತೃತೀಯಕ್ಕೆ ಬಂಗಾರನ ತಗೋಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತೀವಿ. ಎಲ್ಲ ಬಂಗಾರದ ಅಂಗಡಿ ಶಾಪಲ್ಲೂ ಸಹಿತ ಫುಲ್ಲು ರಶ್ ಇರುತ್ತೆ. ಅವರು ನಮಗೆ ನಾವು ಆರ್ಸೋಕ್ಕೂ ಟೈಮ್ ಇರಲ್ಲ, ಅವ್ರು ನಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ತೋರಿಸೋದು ಇಲ್ಲ. ಕೆಲವು ಅಂಗಡಿಗಳಲ್ಲಿ ಇರುತ್ತೆ, ಹಾಗೇನೆ ನೋಡ್ಬಿಟ್ಟು ತಗೋಬೋದು. ತುಂಬಾನೇ ರಶ್ ಇರುತ್ತೆ, ನೋಡಿ ತಗೊಳ್ಳಿ. ನೀವು ಅವತ್ತೇ ತಗೋಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಅದು ಕರೆಕ್ಟಾಗಿ ಇಲ್ಲದೆ ಇರೋದನ್ನ ತಗೊಳಕ್ ಹೋಗ್ಬೇಡಿ, ಮೋಸ ಹೋಗ್ಬೇಡಿ. ನೀಟಾಗಿ ನೋಡಿ ತಗೊಂಡು ಮಾತಾಡಿ. ನಾನು ಏನು ಮಾಡ್ತಿದ್ದೆ ಅಂತಂದರೆ, ಅಕ್ಷಯ ತೃತೀಯಕ್ಕೆ ತಗೊಬೇಕು, ತುಂಬಾನೇ ಅಂಗಡಿ ರಶ್ ಇರುತ್ತೆ ಕಾರಣ ನಾನು ಅಕ್ಷಯ ಪ್ರಥಮ, ದ್ವಿತೀಯ, ತೃತೀಯ ಅಂತ ಇರುತ್ತಲ್ವ, ಅವಾಗ ನಾನು ಪ್ರಥಮ ದಿವಸ ಹೋಗ್ಬಿಟ್ಟು ಎಲ್ಲ ನೋಡ್ಬಿಟ್ಟು ನೋಡಿ ಎಲ್ಲ ಮಾತಾಡಿ ಎಲ್ಲ ಮಾಡಿಬಿಟ್ಟು ತರ್ತಿರ್ಲಿಲ್ಲ ಬಂಗಾರನ. ಅಂಗಡಿಯಲ್ಲೇ ಇಟ್ಬಿಟ್ಟು ಅಕ್ಷಯ ತೃತೀಯ ದಿನ ಹೋಗ್ಬಿಟ್ಟು ಪ್ಯಾಕ್ ಮಾಡಿಸಿರ್ತಿದ್ರಲ್ಲ, ಅದನ್ನ ಇಸ್ಕೊಂಡು ಬಂದ್ಬಿಡ್ತಿದ್ದೆ. ಆಗ ನಮ್ಗೆ ಯಾವುದೇ ಥರ ಗಡಿಬಿಡಿ ಆಗಲ್ಲ, ಫುಲ್ ಜನ ರಶ್ ಇರುತ್ತೆ ಅಂಗಡಿಯಲ್ಲಿ, ಆ ರೀತಿ ಏನು ಸಮಸ್ಯೆಗಳಾಗೋದಿಲ್ಲ. ಈ ರೀತಿನೂ ಮಾಡ್ಬೋದು ನೀವು. ನೋಡಿ, ಸ್ಟಾರ್ಟ್ ಆಗುತ್ತೆ, ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ. ನಾಳೆ ಅಮಾವಾಸ್ಯೆ, ನಾಳೆ ಏನು ಯಾರು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ನೀವು ಸೋಮವಾರ ಹೋಗ್ಬಿಟ್ಟು ನೋಡ್ಬಿಟ್ಟು ತೊಗೊಂಬರ್ಬೋದು. ಮಿಷನ್ ಅಂಗಡಿಯಲ್ಲೂ ಅಷ್ಟೇ, ನೀವು tailoring ಮಿಷನ್ ತಗೊಳ್ತೀರಾ ಅಂತ ಅಂದರೆ ನೀವು ಭಾನುವಾರ ಬೇಡ, ಸೋಮವಾರ ದಿವಸ ಹೋಗಿ ನೋಡಿಬಿಟ್ಟು ಬುಧವಾರ ನಮಗೆ ಡೆಲಿವರಿ ಕೊಡಿ ಅಂತ ಹೇಳ್ಬಿಟ್ಟು ನೀವು ತಗೋಬೋದು. ಆ ರೀತಿ ಮಾಡೋದ್ರಿಂದನೂ ಸಹಿತ ನಮ್ಮ tailoring, ನಾನು ಈ ವಿಡಿಯೋನ ಟೈಲರ್ಸ್ ಜಾಸ್ತಿ ಜನ ನೋಡೋದ್ರಿಂದ ನಾವು ಅಕ್ಷಯ ತೃತೀಯಕ್ಕೆ ಹೊಸ tailoring ಮಿಷನ್ ತಗೊಳ್ತೀವಿ ಅಂತ ಹೇಳಿದ್ರು ತುಂಬಾ ಒಳ್ಳೆಯದು, ತಗೊಳ್ಳಿ. ಹಾಗೆ ಶಾಪ್ ಮಾಡೋರು ಮಾಡ್ಬೋದು. ಈ ಟೈಮಲ್ಲಿ ಎಷ್ಟು ಮದುವೆಗಳಾಗ್ತಾ ಇರುತ್ತೆ, ಎಷ್ಟು ಗೃಹ ಪ್ರವೇಶಗಳಾಗ್ತಾ ಇರುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ನನ್ನ ಹತ್ರ ಕೇಳಿದ್ರು, ಇಲ್ಲ ಮೇಡಮ್ ಟೈಮು ಬಂದ್ಬಿಟ್ಟು ನೀವು ಮಧ್ಯಾಹ್ನ 1ರಿಂದ ಸಂಜೆ 4 ಗಂಟೆ ಒಳಗೆ ತರಿಸಿ. ಹಾಗೆ ನಾವು tailoring ಮಿಷನ್ಗೆ ಅಕ್ಷಯ ತೃತೀಯ ದಿನ ಪೂಜೆ ಮಾಡ್ತೀನಿ ಅಂದ್ರೆ ಸಹಿತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲ ಸಂಜೆ 6 ಗಂಟೆ ನಂತರ ಮಾಡಿ, ತುಂಬಾ ಒಳ್ಳೇದಿದೆ. ಈ ಸರಿ ಅಕ್ಷಯ ತೃತೀಯನ ತುಂಬ ಚೆನ್ನಾಗಿ ಆಚರಣೆ ಮಾಡಿ. ಯಾರ್ಯಾರು ಏನೇನೆಲ್ಲ ಗೋಲ್ಡ್ ತಗೊಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.